ಪ್ರಭು ನ್ಯೂಸ್ಗೆ ಸ್ವಾಗತ ಜೈ ಸಹಕಾರ ಶ್ರೀ ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನೀಡ್ ಹಾಗೂ ಅಕ್ವಾಟ್ ಶಾಖೆ ಇದರ ಇಪ್ಪತ್ತೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಮಂಗಳವಾರ ದಿನಾಂಕ ಹದಿನಾರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಶ್ರೀ ನರೇಹರಿ ದೇವಸ್ಥಾನದ ಆವರಣದಲ್ಲಿ ಯಶಸ್ವಿಯಾಗಿ ಜರುಗಿತು ಈ ಒಂದು ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘಕ್ಕೆ ಒಟ್ಟು ಸದಸ್ಯರು ಹನ್ನೆರಡು ನೂರ ಒಂಬತ್ತು ಷೇರು ಬಂಡವಾಳ ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ಒಟ್ಟು ಠೇವುಗಳು ಇಪ್ಪತ್ತ್ಮೂರು ಕೋಟಿ ಸಾಲ ವಿತರಣೆ ಹದಿನೆಂಟು ಕೋಟಿ ದುಡಿಯುವ ಬಂಡವಾಳ ಇಪ್ಪತ್ತೈದು ಕೋಟಿ ಎಪ್ಪತ್ತು ಲಕ್ಷ ಅದೇ ರೀತಿ ಒಟ್ಟು ವ್ಯವಹಾರ ಟರ್ನ್ ಓವರ್ ಇಪ್ಪತ್ತೈದು ಕೋಟಿಗಿಂತ ಮೇಲ್ಪಟ್ಟು ಈ ವರ್ಷ ನಿವ್ವಳ ಲಾಭ ಹದಿನೈದು ಲಕ್ಷ ಐವತ್ಮೂರು ಸಾವಿರ ಮತ್ತು ಸದಸ್ಯರಿಗೆ ಲಾಭಾಂಶ ವಿತರಣೆ ಡಿವಿಡೆಂಡ್ ವಿತರಣೆ ಹದಿನೈದು ಪ್ರತಿಶತ ಈ ಕಾರ್ಯಕ್ರಮದ ನಿರೂಪಣೆ ಮತ್ತು ವರದಿ ವಾಚನ ಶ್ರೀ ಶಿಕಂದರ್ ಸನದಿ ಇವರು ಮಾಡಿದರು ಕಾರ್ಯಕ್ರಮದ ಅಧ್ಯಕ್ಷತೆ ಶಿವಾನಂದ್ ಅಲ್ಲೂರೆ ಇವರು ವಹಿಸಿದ್ದರು ಸಭೆಯನ್ನ ಇವತ್ತು ಜರುಗಿಸಿಕೊಳ್ಳಲಾಗ್ತಾ ಇದೆ ಸದರಿ ಸಭೆಗೆ ಅಧ್ಯಕ್ಷರಾದಂತ ಶ್ರೀ ಶಿವಾನಂದ ಅಪ್ಪ ಅವರು ಈ ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಬೇಕಂತ ಅವರನ್ನೇ ಮಾಡ್ಕೊತಾ ಮಾಡ ವೇದಿಕೆ ಮೇಲೆ ಉಪಸ್ಥಿತಿ ಅಧ್ಯಕ್ಷರು ಶಿವಾನಂದ ಅಲ್ಲೂರೆ ಉಪಾಧ್ಯಕ್ಷರು ಮಾರುತಿ ಪಾಟೀಲ್ ಸದಸ್ಯರು अप्पा इंगळे महादेव मुसळे अदे रिती जाकिर सनदी अशोक गुरव नरेश वडगोळ श्रीधर गुगरे सागर सटाळे सुधाकर कुंभार मारुती नाईक शबाना सनदी प्रतिभा कापसे मुख्य अतिथी आगम सुरेश जि बघी मुख्योपाय सरकारी प्रौढशाले केस्ती अदे अन्नप्पा जी मराठे प्राचार्य पियु कॉलेज बड प्रोफेसर एस एम ಸರ್ ನಿವೃತ್ತ ಪ್ರಾಚಾರ್ಯರು ಡಾಕ್ಟರ್ ಅಲ್ರಾಫ್ ನಾಯ್ಕ್ವಾಡಿ ಯುವ ವಿಜ್ಞಾನಿಗಳು ಲೆಕ್ಕ ಪುರ ಎಸ್ ಎಸ್ ಕಮ್ತೆ ಸಿಹೆ ಅದೇ ರೀತಿ ಚನ್ನಪ್ಪ ಹಿಟ್ನಿ ಸದಾಶಿವ ಮಣಿ ಮುಂತಾದವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು ವಿಶೇಷವಾಗಿ ಆಗಮಿಸಿದಂಥ ಮಲ್ಲಿಕಾರ್ಜುನ್ ಕಮ್ತೆ ಹತ್ತರ್ವಾಟ್ ಮಹೇಶ್ ಹಿರೇಕುಡಿ ಹೇಮಾ ಬೊಳ್ಗುಂಡೆ ಮುಖ್ಯೋಪಾಧ್ಯಾಯರು ಪ್ರೌಢಶಾಲೆ ಬಾಡ್ ಎಸ್ ಕೆ ಮುತ್ನಾಳ್ ಪ್ರೈಮರಿ ಶಾಲೆಯ ಮುಖ್ಯೋಪಾಧ್ಯಾಯರು ಅದೇ ರೀತಿ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ನರಹರಿ ಯಾತ್ರಾ ಕಮಿಟಿಯ ಎಲ್ಲ ಸದಸ್ಯರು ಪದಾಧಿಕಾರಿಗಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರು ಪದಾಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಬಾಡ್ ಕರಜ್ಗ ಕನಗಲಾ ಬಾಡ್ ಬಾಡ್ವಾಡಿ ಹಾಗೂ ಹತ್ತರ್ವಾಡ್ ಆಲೂರ್ ಕೆ ಅಕ್ವಾಟ್ ನಿಡ್ಸೋಸಿವಾಡಿ ಮಾಂಗ್ನೂರ್ ಕೆಸ್ತಿ ಬಿದ್ರೋಳಿ ಹಾಗೂ ಅನೇಕ ಗ್ರಾಮಗಳಿಂದ ಸದಸ್ಯರು ಮತ್ತು ಹಿತಚಿಂತಕರು ಆಗಮಿಸಿದ್ದರು ವಿಶೇಷ ಉಪಸ್ಥಿತಿ ಅಪ್ಪಸಾಬ್ ಜಕಾತಿ ಹೊನ್ನಿಹಳ್ಳಿ ಕಲಗೌಡ ಪಾಟೀಲ್ ಸದಾಶಿವ ಜಾಡರ್ ಗುರುನಾಥ್ ಕದಂ ರಾಜು ಗುಂಡ್ಕಲೆ ಘಟ್ಕಪ್ಪ ಮಡಿವಾಳ್ ಮಹಾವೀರ್ ಜೈನ್ ಸದಾಶಿವ ಮಗ್ದೂಮ್ ಅದೇ ರೀತಿ ಗಂಗಪ್ಪ ಬೋರ್ಗಳ್ಳಿ ಶಿವಾನಂದ್ ಮಣಿ ಕಲ್ಲಪ್ಪ ಜಳತೆ ವಿಜಯ್ ಮೂರ್ತಿ ಕಲ್ಲಪ್ಪ ಖೋತ್ ಲಗಮಣ್ಣ ಖೋತ್ ಹಾಗೂ ಅನೇಕ ಗ್ರಾಹಕರು ಗ್ರಾಮಸ್ಥರು ಸದಸ್ಯರು ಹಿತಚಿಂತಕರು ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ಪರಿಪೂರ್ಣ ಸಂಸ್ಥೆ ಸಂಚಾಲಕ ಮಂಡಳಿ ವಾರ್ಷಿಕ ವರದಿಯನ್ನು ಪರಿಹರಿಸ್ರು ವಾರ್ಷಿಕ ವರದಿ ಪ್ರಕಾರ ಈ ವರ್ಷ ಎರಡದಾಗ ದುಡಿ ಬಂಡವಾಳ ಮಾರ್ಚ್ ಮೂವತ್ತ ಹದಿನೆಂಟು ಕೋಟಿ ಎಪ್ಪತ್ತೆರಡು ಲಕ್ಷ ಐವತ್ತಾರು ಸಾವಿರದ ಎಂಟುನೂರ ಹದಿನೆಂಟು ಮಾರ್ಚ್ ಹದಿನೆಂಟು ಕೋಟಿಗೆ ಮೇಲ್ಪಟ್ಟ ದುಡಿ ಬಂಡವಾಳ ಮಾರ್ಚ್ ಅಂದ್ರೆ ಕೊಡಿಸಿ ಹದಿನೆಂಟು ಕೋಟಿ ಇತ್ತು ಸಾಹೇಬ್ರವ್ರು ಎಷ್ಟು ಕೊಡ್ತಾರಂತ ಅವರೇ ಹೇಳ್ತಾರೋ ಆ ಬಗ್ಗೆ ಬಗ್ಗೆ ಲೇಖ ಪರಿಷೋದಕರು ಹದಿನೈದು ಪರ್ಸೆಂಟ್ ಡೆವಿಡೆಂಟ್ ಲಾಭಾಂಶವನ್ನು ಪ್ರತಿಯೊಂದು ಶೇರ್ ಮೆಂಬರ್ಗೆ ಕೊಡ್ರಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ ಈ ವರ್ಷ ಈ ಒಂದು ಹದಿನೈದು ಇಪ್ಪತ್ತು ದಿವ್ಸದಾಗ ತಮ್ಮ ತಮ್ಮ ಎಸ್ ಬಿ ಖಾತೆಗಳ ಮ್ಯಾಗ ಆ ಡೆವಿಡೆಂಟ್ ಹಣ ಹಾಕೋತೆವು ನಿಮ್ಗೆ ಯಾವಾಗ ಬೇಕಾದಾಗ ಅಮೌಂಟ್ ಹೋಯ್ರಿ ಇದನ್ನು ಎರಡು ಸಲ ಡೆವಿಡೆಂಟ್ ನಮ್ಮ ಇಪ್ಪತ್ತೈದನೇ ಬೆಳೆ ಹಬ್ಬ ಆಚರಣೆ ಮಾಡಿದೆವು ಆವಾಗ ಇಪ್ಪತ್ತೈದು ಇಪ್ಪತ್ತೈದು ಪರ್ಸೆಂಟ್ ಶೇರ್ ಡೆವಿಡೆಂಟ್ ಕೊಟ್ಟಿದ್ದೆವು ಥೋಡಿ ಮಂದಿ ಹೋದವರು ಥೋಡಿ ಮಂದಿ ಅವರು ಖಾತೆ ಮ್ಯಾಗೆ ಇಟ್ಟಿದ್ದೆವು ಈ ಸಲನೂ ಹದಿನೈದು ಪರ್ಸೆಂಟ್ ಖಾತೆ ಮ್ಯಾಗ ಇಡ್ತೆವು ಒಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ಬಡ್ಡಿ ವಸೂಲಿ ಮಾಡ್ತೇವೆ ಅಥವಾ ಒಂದು ಗುರಿ ಇಟ್ಕೊಂಡೆವು ಯಾಕಂದ್ರೆ ನಾವು ಟರ್ನ್ ಅವರ್ ಲೆಕ್ಕ ಹಾಕಿ ಒಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ಮಂದಿ ಕೀಡದ ಬಡ್ಡಿ ವಸೂಲಿ ಮಾಡ್ತೇವೆ ಆ ಪೈಕಿ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಖರ್ಚು ಆಗೋ ಸಾಧ್ಯತೆ ಐತಿ ಅಂದಾಜು ಖರ್ಚು ಸಾರಿ ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಬಡ್ಡಿ ಅಂದಾಜು ಆದಾಯ ಒಂದು ಕೋಟಿ ತೊಂಬತ್ತು ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಆದಾಯ ಬಡ್ಡಿ ವಸೂಲಿ ಮಾಡ್ತೇವೆ ಖರ್ಚು ಒಂದು ಎಂಬತ್ತೈದು ಒಂದು ಕೋಟಿ ಎಂಬತ್ತೈದು ಖರ್ಚು ಐದು ಲಕ್ಷ ರೂಪಾಯಿ ಲಾಭ ಲಾಭದ ಮಾಡಬೇಕಾದ್ ಹೆಚ್ಚಾಗತೈತಿ ಸರಿ ನಾವು ಕಡಿಮೆ ಹಿಡ್ಕೊಂಡು ಹೋಗ್ತೇವೆ ಯಾಕಂದ್ರೆ ಹಿಂದಿನ ಸಲ ಐದು ಹರಿದು ಹನ್ ಈಗ ಹದಿನೈದು ಹೋಗಿ ಬಂದಿತ್ತು ಹಿಂಗೆ ಆ ಮೂಮೆಂಟ್ ನಮ್ಮ ವಸೂಲಿ ಆ ಎತ್ತರ ಎಲ್ಲ ಪರಿಣಾಮ ಆಗಿ ಹೆಚ್ಚು ಅನುಕೂಲ ಆದ್ರೆ ಆಗತಿ ಆದ್ರೆ ಐದು ಲಕ್ಷ ನಾವು ಪ್ರಾಫಿಟ್ ಮಾಡ್ತೇವೆ ಅಂತ ಒಂದು ಗುರಿ ಇಟ್ಕೊಂಡೆವು ಬರೀ ಅಂದ್ರೆ ಈಗ ನೀವು ಅನಾರ ಒಂದು ಎಂಬತ್ತೈದು ಒಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡ್ತೀರ ಅಂತಂದ್ರೆ ಏನೇನು ಖರ್ಚು ಮಾಡೋರು ಇದರಾಗೆಲ್ಲ ಕೊಟ್ಟೇವೆ ಅದ್ರಾಗ ಮೇಜರ್ ಖರ್ಚು ಏನಂತಂದ್ರೆ ಎಪ್ಪಡಿ ಇಟ್ಟವ್ರಿಗೆ ಬಡ್ಡಿ ಕೊಡೋದೈತಿ ಇಲ್ಲ ಇಲ್ಲಾಂದ್ರಿಗೆ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಅಡಿ ಬಡ್ಡಿ ಹೋಗಿದ್ದೀವಿ ಸರಾಸರಿ ಅಂದ್ರೆ ಉಳಿದ ಖರ್ಚುಗಳ ಸಿಬ್ಬಂದಿ ವೇತನಗಳು ಹನ್ನೆರಡು ಲಕ್ಷ ಹೋಗ್ತೈತಿ ಅಂದಾಜ ಟಿಮಿ ಕಮಿಷನ್ಗಳ ಒಂದು ಎಂಟು ಲಕ್ಷ ಅಂತ ಇವೆಲ್ಲ ನಿರ್ದೇಶಕರ ಖರ್ಚು ಜನರಲ್ ಮೀಟಿಂಗ್ ಖರ್ಚು ಇವೆಲ್ಲ ಖರ್ಚುಗಳ ಅಂದರೆ ಇವು ನಮ್ಮ ಸೇ ಎಲ್ಲ ಸಿಬ್ಬಂದಿಗಳಿಗೆ ಇದ ದೀಪಾವಳಿ ಬೋನಸ್ಗಳ ಇವೆಲ್ಲ ಇರ್ತಾವೆ ಅದ್ರೊಳಗೆ ಅದನ್ನೆಲ್ಲ ಲೆಕ್ಕಾಚಾರ ಮಾಡಿ ಅವರ ಅನುಮತಿ ತಗೊಂಡು ಆಡಳಿತ ಮಂಡಳಿಗಳು ಅನುಮತಿ ತೊಗೊಂಡು ಇನ್ನೂ ಚಾರ್ಟ್ ತಯಾರು ಮಾಡಿಕೊಂಡಿರ್ತೀವಿ ಇದು ತಾವು ಗಮನಿಸಬೇಕಂತ ವಿನಂತಿ जवळपास पंचवीस सत्तावीस वर्षाचा काळ जर बघितला तर या संस्थेनं सर्वसामान्य माणसाच्या मनामध्ये एक अतिशय विश्वासाच स्थान निर्माण केलेलं आहे माणसाच्या जीवनामध्ये अनेक प्रश्न असतात मुलांच्या शिक्षणाचे प्रश्न असतात मुला मुलींची लग्न करायचे असतात कधी कधी सर्वसामान्य माणसाच्या आरोग्याचे प्रश्न असतात आणि अशा वेळी पैसा हा फार महत्वाचा घटक आहे पैश माणसाला जीवनामध्ये सगळी नाटकं करता येतात पण पैशाचं नाटक करता येत नाही आणि मग अशा वेळेला एका बाजूला पैसे द्यायचे म्हटले तर कठोर नियम असतात आणि एका बाजूला सर्वसामान्य माणसाच्या अडचणी असतात तर नियम आणि अडचणी या दोन्हीच्या मध्ये एक सुवर्णमध्ये काढायचा असतो आणि हा सुवर्णमध्ये काढून ಮನಸ್ಸಿನ ಸುಖ ದುಃಖದಿ ಶಿವಲಿಂಗೇಶ್ವರ ಬಹಳ ಸಣ್ಣ ಪ್ರಮಾಣ ಈ ಪ್ರಮಾಣ ಮೂವತ್ತೆರಡು ಕೋಟಿ ಹೋಬರ ಹೊರಗಾಡಿಗೆ ಮೂವತ್ತೆರಡು ಕೋಟಿ ನಮ್ಗೆ ಬಾಡದ ಅದು ಎಲ್ಲ ಕ್ಷೇತ್ರದಾಗ ಐತಿ ಎಲ್ಲ ರಾಜಕೀಯ ವ್ಯಕ್ತಿಗಳಿದ್ದಾರೆ ಎಲ್ಲ ಸಂಘಕ್ಕೆ ಸೇವಾ ಮಾಡುವಂತ ಯುವಕರಿದ್ದಾರೆ ಎಲ್ಲರೂ ಮನೆಯ ಅವಾಗ ಇತ್ತು ಬೆಳೆಯಾಗೈತಿ ಅದಕ್ಕೆ ಯಾವ ಪಾರ್ಟಿ ಪಕ್ಷಕ್ಕೆ ಆಗಿಲ್ಲ ಎಲ್ಲ ಹೊರಗಿಟ್ಟು ಬಂದರು ಈಗ ಬಂದ್ರೆ ಅವ್ರ ಜನ ಅವ್ರ ಜನ್ಮನ ಅವ್ರ ಜನ ಹಿಂಗೆ ಆ ಪ್ರಕಾರ ಬ್ಯಾಂಕ್ ಆಗೈತಿ ಇದಕ್ಕೆಲ್ಲ ಸರ್ಕಾರ ನಿಮ್ಗೆ ಎಲ್ಲ ಬೀದಿ ನಿಮ್ಮ ಸರ್ಕಾರ ಸದಾ ಇರಬೇಕು ಅವ್ರಿಗೆ ಈ ಸರ್ಕಾರ ಐತಿ ಮತ್ ಅವ್ರ ಸಂಶಯ ಭವನ ಯಾರ ಇಲ್ಲ ಅವ್ರದ್ದು ಎಲ್ಲ ಮಂಡಳಿದ ಮಂಡಳ ಹಳ್ಳಿ ಮಂದಿ ಚಲೋ ಐತಿ ಚರ್ಮ ಚಲೋ ಇದೆಯಿಂದ ಎಲ್ಲಾರು ಒಂದ ವಿಶ್ವಾಸ ನಡೆಸಿದಾರ ಆ ಪ್ರಕಾರ ಅವಾಗ ಈ ಮಂದಿ ಎಲ್ಲ ಕೊಡೋಕೈತಿ ಅವಾಗ ನೀವೆಲ್ಲ ಹಿಂಗೆ ಸರ್ಕಾರ ಕೊಡ್ಕೊಂಡು ಒಂದ್ ಸಾವಿರದ ಏಳ್ನೂರ ಒಂಬತ್ತು ಸದಸ್ಯರು ನಾವು ಏನಾದ್ರು ಹಿಡಿದು ಡೇಕು ಅವ್ರ ವಿಚಾರಗಳನ್ನ ಒಂದ್ ಕಡೆ ತರಬೇಕಂತಂದ್ರೆ ನಿಜವಾಗ್ಲೂ ಈ ಶಿವಲಿಂಗೇಶ್ವರ ಒಂದು ಸಂಘದ ಏನು ಆಡಳಿತ ಮಂಡಳಿ ಐತಲ್ಲ ಅವ್ರಿಗೆ ಆ ದೇವರೇ ತಾನದ ದೇವರ ಏನ್ ಮಾಡ್ಲಿ ಅಂತಂದ್ರ ನಿರಂತರವಾದ ಶಕ್ತಿಯನ್ನು ಕೊಡ್ಲಿ ಯಾಕಂದ್ರೆ ಇದು ಹತ್ತೊಂದೂರ ತೊಂಬತ್ತೊಂಬತ್ತು ತೊಂಬತ್ತೆಂಟು ತೊಂಬತ್ತೊಂಬತ್ತ ಪ್ರಾರಂಭ ಇತ್ತು ಅಲ್ಲಿ ಹನ್ನೆರಡು ಲಕ್ಷ ಅರವತ್ತೆರಡು ಸಾವಿರದ ಒಳ್ನೂರ ನಲ್ವತ್

ಬಳಸುವುದರಲ್ಲಿಯೂ ಹಲವಾರು ಹಾದಿಗಳಿವೆ ಉಳಿಸುವುದರಲ್ಲಿಯೂ ಹಲವಾರು ಹಾದಿಗಳಿವೆ ಗಳಿಸಬೇಕಾದರೆ ಒಳ್ಳೆಯ ಹಾದಿಯಲ್ಲಿ ಕಾಯಕವೇ ಕೈಲಾಸ ತತ್ವದಲ್ಲಿ ನಾವು ಗಳಿಸಬೇಕು ನಾವು ಮಾಡುವ ಕೆಲಸವನ್ನ ಟೀಕಿಸಬೇಕು ಆ ಕೆಲಸದಲ್ಲಿ ಗಳಿಸಬೇಕು ಅಡ್ಡ ಹಾದಿಯಲ್ಲಿ ಗಳಿಸಿದ ಹಣ ಅದು ಕಡೆಯವರೆಗೆ ಬರಲಾರದು ಯಾಕಂದ್ರೆ ಕಾಯಕದಲ್ಲಿ ಸಂತೋಷವನ್ನು ಪಟ್ಟು ಗಳಿಸಿದರೆ ನಿಸ್ವಾರ್ಥತೆಯಿಂದ ಗಳಿಸಿದರೆ ಅದು ನಮಗೆ ನಮ್ಮ ಕುಟುಂಬಕ್ಕೆ ನಮಗೆ ನಾನು ಅನುಭವಿಸಿ ಮಾತಾಡ್ತಾ ಇದ್ದೇನೆ ನಡ್ಸ್ಕೊಂಡು ಬರೋದು ಅಂತ ಏನು ದೊಡ್ಡ ದೊಡ್ಡ ಸಾಧನೆಯ ಸಾಧನೆಯ ಯಾಕಂದ್ರೆ ಇವರೆಲ್ಲ ಕ್ಲಾಸ್ಮೇಟ್ಸ್ ಕಂಪ್ನಿಯವರು ಈಗ ಬಂದಿದ್ದಾರೆ ಸಿ ಎ ಅವ್ರೆಲ್ಲ ಅಡಿಟ್ ಮಾಡ್ತಕ್ಕಂಥರು ಆಮೇಲೆ ಶಿವಾನಂದ ಅವರೇ ಇವ್ರೆಲ್ಲಾ ಗೆಳೆಯರೆಲ್ಲ ಸೇರ್ಕೊಂಡು ಏನೋ ಹುಡ್ಗಾಟಿಕೆ ಮಾಡಕ್ ಹೊಂಟಂಗ ಯಾರು ಹುಡುಗಾಟಿಕೆ ಏನಲ್ಲ ಅನ್ನೋದ್ರ ಇದ್ದಂತ ಬ್ಯಾಂಕನ್ನ ಒಂದು ಸರಿಯಾದ ಮನಸ್ಸು ಸ್ವಚ್ಛವಾದಂತ ಮನಸ್ಸು ಇತ್ತಂದ್ರ ಏ ಒಳ್ಳೇದು ಮಾಡಬೇಕಪ್ಪ ನಾಲ್ಕು ಮಂದಿ ನಾಲ್ಕಾ ನಾಲ್ಕೆಂಟು ಮಂದಿ ಕುಡ್ಕೊಂಡು ಒಂದು ಊರಿನೊಳಗೆ ಏನಾದರೂ ಏನಾದ್ರು ಒಂದು ಸುಧಾರಣೆ ಅನ್ನುವಂತ ಸದಿಚ್ಛೆಯನ್ನು ಇಟ್ಟುಕೊಂಡು ಕೆಲಸ ಅವರು ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಮಾಡತಕ್ಕಂಥದನ್ನ ನೋಡಿದ್ರೆ ನಮಗ ಬಹಳಷ್ಟು ಖುಷಿ ಆಗ್ತದೆ ಬಿಲ್ಡಿಂಗ್ ಓಪನ್ ಬಂದಾಗಂತೂ ನಮಗೆ ಹಾಲು ಕೊಡದ್ರೆ ಸಂತೋಷ ಆಗಿದೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸಣ್ಣ ಹಳ್ಳಿಗಳ ಸಣ್ಣ ಹುಡುಗರು ಕೊಡು ಮಾಡಿದ್ರು ಅದಕ್ಕೆಲ್ಲ ಹಿರಿಯರ ಆಶೀರ್ವಾದ ಅಜ್ಜರ ಆಶೀರ್ವಾದ ಅದರಿಂದಾಗಿ ಇವತ್ತು ಈ ಸಂಸ್ಥೆ ಸುಮಾರು ಇಪ್ಪ ಮೂವತ್ತು ನಾಲ್ಕು ಕೋಟಿ ದುಡಿಯೋ ಬಂಡವಾಳ ಅಂತ ಅವರು ಸಾಮಾನ್ಯ ಮಾತಾಡೋದು ಅಷ್ಟೊಂದು ಮಾಡಿಕೊಂಡಿದ್ದಾರೆ ಈ ಸಂಸ್ಥೆಯ ಜೊತೆಗೆ ನಾವೆಲ್ಲ ಇದು ವೇದಿಕೆ ಮೇಲೆ ಇರುವಂಥವ್ರು ಎಲ್ಲರೂ ಕೂಡ ಮುಖ್ಯವಾಗಿ ಈ ಸಂಸ್ಥೆಯನ್ನು ನಡೆಸುವಂಥವ್ರು ಕೈಗಳು ಸ್ವಚ್ಛ ಅದ ಯಾರ ಕೈ ಸ್ವಚ್ಛ ಇರ್ತಾವ ಅವರ ಕಡೆ ಖಾಯಂ ಕಾಯಂಬಳಿ ಇರ್ತದೆ ಯಾರ ಕೈ ಹೊಲಿಸುತ್ತವೆ ಅಲ್ಲಿ ಖಾಯಂ ಮಳಿ ಇರ್ತೀವಿ ತಿಳಿಬೇಕಲ್ಲ ನಾನು

可以给这个